ಯಾಕೆ ಸ್ಕೋಡ್ ಎಲ್ರಿಗೂ ಬೆಳಗಿನ ಶುಭೋದಯ. ಕೂಡ್ಲಿಗಿಯಿಂದ ಇವಾಗ ನಾನು ಹೊರಟು ಸಿಟಿಯಿಂದ ಒಂದು ನಾಲ್ಕೈದು ಕಿಲೋಮೀಟರ್ ಮುಂದೆ ಬಂದ್ಬಿಟ್ಟಿದ್ದೀನಿ. ನೀವು ನೋಡ್ಬೋದು ಸಿಟಿ ಎಂಟ್ರೆನ್ಸ್ ಬೋರ್ಡ್ ಇದು. ಸೊ ಈಗಾಗಲೇ ನಾವು ಇಲ್ಲಿ ಬಂದಿದ್ದೀವಿ. ಇವಾಗ ಸಂಡೂರು ಅಂತ ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀನಿ. ಮತ್ತೆ ನಿನ್ನೆ I B L ನಾನು ಸ್ಟೇ ಮಾಡಬೇಕಾದ್ರೆ ಇಬ್ರು ಹುಡುಗರು ನನಗೆ ಸಿಕ್ಕಿದ್ರು. ಯಾಸೀನ್ ಅಂತ, ಇನ್ನೊಬ್ಬ ಹೆಸರು ಏನೋ ಕರೆಕ್ಟಾಗಿ ಗೊತ್ತಿಲ್ಲ, ಸಮೀರ್ ಅಂತ ಏನೋ ಬರುತ್ತೆ. ಒಳ್ಳೆ ಟ್ಯಾಲೆಂಟೆಡ್ ಹುಡುಗರು. ಬಟ್ ಮಾರ್ನಿಂಗ್ ಅವ್ರನ್ನ ಮಾತಾಡಿಸಿ ವಿಡಿಯೋ ಮಾಡೋಣ ಅನ್ಕೊಂಡೆ. ಅನ್ಫಾರ್ಚುನೇಟ್ಲಿ ಅವರಿಬ್ರು ಒಳ್ಳೆ ನಿದ್ರೆ, ಗಾಢ ನಿದ್ರೆಯಲ್ಲಿದ್ದರು. ಸರಿ ಓಕೆ, ನಾವು ಡಿಸ್ಟರ್ಬ್ ಮಾಡೋದು ಬೇಡ ಅಂತಂತ ಮತ್ತೆ ಇವಾಗ ಹೊರಟಿದ್ದೀನಿ. ಎನಿವೆ ನಮಸ್ಕಾರ ನನ್ನವ್ರಿಗೆ, welcome back to our channel K ten. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. All over Karnataka cycling with plantation ನೂರ ಅರವತ್ತ ಒಂದನೇ ದಿನ. ಸೊ ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಹೆಚ್ಚೆತ್ತಿನ ರೀತಿಯಲ್ಲಿ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ನಂದು ಏನು ಕಂಟೆಂಟ್ ಇದೆಯೋ ಅಂದರೆ ಸೇವ್ ನೇಚರ್ ಸೇವ್ ಅರ್ತ್ ಯಾರಿಗೋಸ್ಕರ ಮಾಡ್ತಾ ಇದ್ದೀನೋ ಅದನ್ನು ಸ್ವಲ್ಪ ವೈಡಾಗಿ ತಗೊಂಡೋಗಿ ಸೇರ್ಸೋಂಥ ಒಂದು ಸಣ್ಣ ಪ್ರಯತ್ನ ಮಾಡ್ಕೊಂಡಿದ್ದೀನಿ. ಸತತವಾಗಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಹೆಚ್ಚೆಚ್ಚಿನ ರೀತಿಯಲ್ಲಿ ಸಪೋರ್ಟ್ ಬೇಕಾಗಿದೆ. ಸೊ ಫ್ರೆಂಡ್ಸು ಫ್ಯಾಮಿಲಿ ಅಂತ ಎಲ್ರಿಗೂ ವೀಡಿಯೋ ಶೇರ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ. ಇವಾಗ ಇಲ್ಲಿಂದ ರೈಡ್ ಸ್ಟಾರ್ಟ್ ಮಾಡೋಣ. ಬನ್ರಿ ಅಂತ ಒಂದು ಪ್ಲೇಸಿಗೆ ಬಂದು ರೀಚ್ ಆಗಿದ್ದೀನಿ. ಮತ್ತೆ ಇನ್ನೊಂದು ಬ್ಯಾಡ್ ನ್ಯೂಸು, ಜಾಕಿಗೆ ಮತ್ತೆ ನರ ಕಟ್ಟಾಗ್ಬಿಡ್ತು. ತೋರಿಸ್ತೀನಿ ನೋಡಿ, ಫುಲ್ಲು ಹಂಗೆ ಉರಿಸ್ತಾ ಇದೆ ಅದು. ನೋಡೋದ್ ಮಟ್ಟಿಗೆ ಇದು ಚಿಕ್ಕ ಊರು. ಸೊ ಇಲ್ಲೋಗಿ ನಾವು ಪೋಪ್ಸ್ ಎಲ್ಲ ತಡಕ್ಲಿಕ್ಕೆ ಆಗಲ್ಲ. ಸೈಕ್ಲಿಂಗ್ ಮಾಡೋದು ತುಂಬ ಕಷ್ಟ ಆಗಾದ್ರೆ ಬೆಂಡ್ ಬಿದ್ದಾಗಿದೆಯಲ್ಲ, ಏನು ರೀಸನ್ ಅಂತ ಗೊತ್ತಿಲ್ಲ. ಬ್ಯಾಕ್ ವೀಲ್ ಮಾತ್ರ ಸಿಕ್ಕಾಪಟ್ಟೆ ಪೋಪ್ಸ್ ಕಟ್ ಆಗ್ತಾ ಇದೆ. ನಮ್ಮ ಟೈಮ್ ಅನ್ನೋದು ಸಿಕ್ಕಾಪಟ್ಟೆ ಖರಾಬ್ ಇದೆ ಅನ್ಕೊಳ್ತೀನಿ. ಯಾರನ್ನ ಕೇಳೋದು, ಯಾರೂ ಇಲ್ಲ ಇಲ್ಲಿ. ಸಣ್ಣ ವೆಹಿಕಲ್ ಕ್ರಾಸ್ ಆದ್ರೂ ಡಸ್ಟ್ ಅನ್ನೋದು ಅಷ್ಟೊಂದು ಎತ್ತಿದೆ. ಫುಲ್ಲು ಮಳೆನೇ ಆಗಿಲ್ಲ ಈ ಕಡೆ. ಇನ್ನೊಂದು ಬೇಸರ ವಿಷಯ ಏನಪ್ಪಾ ಅಂತಂದ್ರೆ, ಭತ್ತ ಬೆಳೀತಿದ್ದ ಬಯಲಲ್ಲೂ ಕೂಡ ಬರಗಾಲ ಅನ್ನೋದು ಕಾಣ್ತಾ ಇದೆ. ಬತ್ತಿದ್ದು ಬರೀ ಭತ್ತದ ಬಯಲು ಮಾತ್ರ ಅಲ್ಲ, ವ್ಯವಸಾಯ ಬದುಕು ಕೂಡ. ಬಟ್ ನಮ್ಗೆ ಇದ್ರ ಬಗ್ಗೆ ಏನ್ ಕೇರ್ ಇಲ್ಲ ಅಲ್ವಾ. ಟೆಕ್ನಾಲಜಿ ಡೆವಲಪ್ ಆಗ್ತಾ ಇದೆ, ಸಂಪಾದನೆ ಮಾಡ್ತಾ ಇದೀವಿ, ಲೈಫ್ ಆರಾಮ್ ಹೋಗ್ತಿದೆ ಅಂತಂತ ತಿಳ್ಕೊಂಡಿದೀವಿ. ಬಟ್ ಅನ್ನದಾತ ರೈತ ಇರೋ ತನಕ ಮಾತ್ರ ಅನ್ನದ ಬೆಲೆ ಗೊತ್ತಾಗೋದು. ಆಮೇಲೆ ಅನ್ನದ ಬೆಲೆ ಕೇಳಲಿಕ್ಕೆ ಕೂಡ ಆಗಲ್ಲ, ಅಷ್ಟು ಎತ್ತರಕ್ಕೆ ಬೆಳೆದ್ಬಿಟ್ಟಿರುತ್ತೆ. ಆಕ್ಚುಲಿ ಇದು ಯಶವಂತ ನಗರ ಅಂತಂತ ಸಂಡೂರಿಂದ ಒಂದು ಆರು ಕಿಲೋಮೀಟರ್ ಹಿಂದೆನೆ ಸಿಗುತ್ತೆ. ನೀವು ನೋಡ್ಬೋದು ಇಲ್ಲಿ ಟಿಪ್ಪರ್ಗಳು ಜಾಸ್ತಿ ಹೆಚ್ಚೆತ್ತಿನ ರೀತಿಲಿ ನಿಂತಿರೋದನ್ನ. ಏನಂದ್ರೆ ಚಿತ್ರದುರ್ಗದ ಪಕ್ಕದಲ್ಲಿರೋದ್ರಿಂದ ಸಿಕ್ಕಾಪಟ್ಟೆ ಬಂಡೆ ಕಲ್ಲುಗಳಿರ್ತವೆ, ಅದನ್ನ ಮೈನಿಂಗ್ ಮಾಡೋದು ಇಲ್ಲಿ ಒಂದು ದೊಡ್ಡ ವಿಷಯ ಆಗಿದೆ. ಸೊ ಎಷ್ಟೋ ಜನಗಳು ಬಂದು ಕಲ್ಲೆಲ್ಲ ಹೊಡೆದು ಮನೆಗೆ ಯೂಸ್ ಮಾಡ್ತಾರೆ. ದೊಡ್ಡ ದೊಡ್ಡ ಬಿಲ್ಡಿಂಗ್ಸು ಮತ್ತೆ ಸಿಟೀಸ್ಗೆಲ್ಲ ತಗೊಂಡು ಹೋಗ್ತಿರ್ತಾರೆ, ಅದನ್ನ ನೋಡ್ಬೋದು ನಾವು. ಬಟ್ ಲೀಗಲಿ ನಡೀತಾ ಇದೆ ಅನ್ಸುತ್ತೆ ಇದು. ಲೀಗಲ್ ಇಲ್ಲದೆ ಮಾಡೋಕ್ಕಾಗಲ್ಲ, ಲೀಗಲಿ ನಡೀತಾ ಇರತ್ತಂಥದ್ದು. ಕ್ಯಾಮ್ರಾದಲ್ಲೇ ನೋಡ್ಬೋದು, ಒಳ್ಳೆ ಡಸ್ಟ್ ರೀತಿ ಕಾಣ್ತಾ ಇದೆ ಅಲ್ಲ ನಿಮಗೆ, ಅಷ್ಟು ಡಸ್ಟ್ ಇದೆ ಈ ಕಡೆ. ನೀವು ಮರಗಳ ಮರಗಿಡಗಳನ್ನ ನೋಡಿದ್ರೆ ಎಲ್ಲ ಡಸ್ಟ್ ತುಂಬಿ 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 ಎಲ್ಲ ಕೆಂಪು ಬಂದಲಾಗ್ಬಿಟ್ಟಿದೆ ಎಲೆಗಳೆಲ್ಲ. ನೋಡಿ ಎಷ್ಟೊಂದು ಡಸ್ಟು, ಕೆಮ್ಮನೆ ಎಲ್ಲ. ಅಪ್ಪ, ನಾವು ಹೋಗೋ ತನಕ ನಮ್ಮನ್ನ ಕೆಂಪಗೆ ಮಾಡ್ಬಿಡ್ತಾರೆ ಅನ್ಕೊಳ್ತೀನಿ ಯಾಕೋ. ಆ ನೋಡಿದ್ರ ಅಲ್ಲಿ ಗಾಡಿ ಪಾಸ್ ಆಗ್ಬೇಕಾದ್ರೆ ನೋಡಿ ಎಷ್ಟು ಡಸ್ಟ್ ಎದ್ದುತ್ತೆ ನೋಡಿ. ರೋಡ್ ತಾರ್ ರೋಡ್ ತರನೇ ಎಲ್ಲ ಕೆಂಪಾಗ್ಬಿಟ್ಟಿದೆ ಎಲ್ಲ. ಹೆಂಗಿರ್ತಾರೋ, ಸ್ವಲ್ಪ ದೂರ ಸೈಕ್ಲಿಂಗ್ ಮಾಡೋದಕ್ಕೆ ಮೈಯೆಲ್ಲ ಉರಿ ಕಾಣ್ಬಿಟ್ಟಿದೆ. ಲೋಕಲ್ಸ್ ತುಂಬಾ ಕಷ್ಟ. ಬೆಟ್ಟ ನೋಡಿ ಹೆಂಗ್ ಕಾಣ್ತಾ ಇದೆ, ಒಳ್ಳೆ ಒಳ್ಳೆ ವ್ಯೂ ಅನ್ಕೋತೀನಿ. ಡಸ್ಟ್ ಬೇರೆ ಇಲ್ಲಿ, ನಮ್ಗೆ ಗಾಡಿ ಹಿಂದ್ಗಡೆ ಹೋದ್ರೆ ಫುಲ್ಲು ಡಸ್ಟ್ ಬರುತ್ತೆ. ಚಿರಂಜೀವಿ ಫೋಟೋ ಹಾಕೋಬಿಟ್ಟವ್ರೆ ಆಟೋ ಹಿಂದ್ಗಡೆ ಯಾರ. ಮತ್ತೆ ಇನ್ನೊಂದು, ಬಳ್ಳಾರಿ ಕಡೆ ಆಂಧ್ರ ಅಂದ್ರೆ ತೆಲುಗು ಪೀಪಲ್ಸ್ ಹೆಚ್ಚೆಚ್ಚಿನ ರೀತಿಲಿದ್ದಾರೆ. ಇವಾಗ ನಾವು ಬಾರ್ಡ್ರಲ್ಲಿ ಈಗ ಎಕ್ಸಾಂಪಲ್ ತಗೊಂಡ್ರೆ ಚಾಮರಾಜನಗರದ ಪಕ್ಕ ನಮ್ಮ ಗಡಿನಾಡು ತಾಳ್ವಾಡಿ ಇದೆ, ಅಲ್ಲಿ ಯಥೇಚ್ಛಿನ ರೀತಿಲಿ ಕನ್ನಡ ಬಳಕೆ ಮಾಡ್ತೀವಲ್ವಾ, ಹಂಗೆ ಇಲ್ಲಿ ತೆಲುಗು ಬಳಕೆ ಮಾಡೋರು ಇರ್ತಾರೆ. ಸಖತ್ ವ್ಯೂ. ಡಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಬರ್ತಿದೆ, ಕಣ್ಣೊಳಗಡೆ ಹೋಗ್ತಾ ಇದೆ. ಹೋಗ್ಬಿಡೋಣ ಫಸ್ಟ್. ಜಾಕಿಗೆ ರಿಮ್ಮು ಬೆಂಡ್ ಆಗಿದ್ರು, ವೀಲ್ ಬೆಂಡ್ ಆಗಿದ್ರು ಜಾಕಿ ಮಾತ್ರ ಒಳ್ಳೆ ಸ್ಪೀಡಲ್ಲಿ ಹೋಗ್ತಾನೆ ತುಳಿದ್ರೆ. ಸಂಡೂರು ಮೂರು ಕಿಲೋಮೀಟರ್ ಇದೆ. ಮತ್ತೆ ನಾನು ನಿಮ್ಗೆ ಅವಾಗ ಅವಾಗ ಹೇಳ್ತಿರ್ತೀನಿ ಅಲ್ವಾ, ಇಲ್ಲಿ ಸ್ಕೂಲ್ ವಯಸ್ಸು ಸ್ಕೂಲ್ ಓದೋ ವಯಸ್ಸಲ್ಲಿ ಹುಡುಗರು ಶಾಲೆಗೆ ಹೋಗದೆ ಕೆಲ್ಸಕ್ಕೆ ಹೋಗ್ತಿರ್ತಾರೆ ಅಂತ, ನೀವು ಅದನ್ನು ನೋಡ್ಬೋದು ಇಲ್ಲಿ.
ನನ್ನ ಪ್ರಕಾರ ಇಂಡಿಯಾದಲ್ಲಿ ಈಕ್ವಾಲಿಟಿ ಮತ್ತು ಇಂಡಿಯಾ ಪ್ರಾಪರ್ ಅಂದರೆ ನಿಜವಾಗ್ಲೂ ಡೆವಲಪ್ಡ್ ಕಂಟ್ರಿ ಅಂತ ಹೇಳ್ಬೇಕಂತಂದರೆ ಫ್ರೀ ಮೆಡಿಕಲ್ ಮತ್ತು ಫ್ರೀ ಎಜುಕೇಷನ್ ಅನ್ನೋದು ಬರಬೇಕು. ಹಾಗೆ ಎಲ್ಲರೂ ಸ್ವಇಚ್ಛೆಯಿಂದ ಬಾಳುವಂಥ ಒಂದು ಇದನ್ನು ಎಲ್ರಿಗೂ ಮಾಡ್ಕೊಡ್ಬೇಕು. ಕುದುರೆಗಳು ಹೋಗ್ತಾ ಇದಾವೆ ನೋಡಿ. ನಾನಂತೂ ಹೈವೇದಲ್ಲಿ ಕ್ಯಾಮ್ರಾ ಇಟ್ಕೊಂಡು ಹಿಂದ್ಗಡೆ ಮುಂದ್ಗಡೆ ಹಿಂದ್ಗಡೆ ಮುಂದ್ಗಡೆ ತಿರುಗಿಸ ಹಾಕ ಹೋಗ್ತಾ ಇದ್ದೀನಿ. ಸ್ಕ್ವಾಡ್ ಕೂಡ್ಲಿಗಿಯಿಂದ ನಾವು ಸಂಡೂರು ಕಡೆಗೆ ಬರ್ಬೇಕಾದ್ರೆ ಹಿಲ್ ಸ್ಟೇಷನ್ ಅನ್ನೋದು ಸ್ವಲ್ಪ ಮಟ್ಟಿಗೆ ಇರುತ್ತೆ. ಬಟ್ ಒಳ್ಳೆ ವೆದರ್. ಏನಂದ್ರೆ ಯಥೇಚ್ಛಿನ ರೀತಿಲಿ ವೆಹಿಕಲ್ ಟ್ರಾನ್ಸ್ಪೋರ್ಟ್ ಮತ್ತೆ ಮೈನಿಂಗ್ ಇಲ್ಲಿ ಇರೋದ್ರಿಂದ ಮಣ್ಣು ಸಿಕ್ಕಾಪಟ್ಟೆ ಧೂಳು ಬರುತ್ತೆ. ಎನಿವೆ ಇಲ್ಲಿ ಇನ್ನೊಂದು ಏನಪ್ಪಾ ಅಂತಂದ್ರೆ ಒಂದು ವ್ಯೂ ಪಾಯಿಂಟ್ ಕೂಡ ಇದೆ. ಈ ವ್ಯೂ ಪಾಯಿಂಟ್ ಅನ್ನ ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ವಿಸಿಟ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅಂತ ನಾನು ವಿಡಿಯೋ ಕೂಡ ಚೆಕ್ ಮಾಡಿ ತಿಳ್ಕೊಂಡೆ. ಹಾಗೆ ಇಲ್ಲಿ ಲೋಕಲ್ ಪೀಪಲ್ಸ್ ಹತ್ರ ಕೂಡ ಕೇಳಿ ತಿಳ್ಕೊಂಡೆ. ಸೊ ಆ ವ್ಯೂ ಪಾಯಿಂಟ್ ಬಂದಿದ್ದೀನಿ, ವ್ಯೂ ಪಾಯಿಂಟ್ ತೋರಿಸ್ತೀನಿ ಹೇಗಿದೆ ಅಂತಂತ ನೋಡ್ಬಿಟ್ಟು ಕಮೆಂಟ್ ಮಾಡಿ. ನೋಡಿ, ಇದು ಬಂದು ಮೇನ್ ರೋಡಲ್ಲೇ ಇದೆ, ನಾವು ನೋಡ್ಬೋದು ಇಲ್ಲಿ ಇದೇ ಎಂಟ್ರೆನ್ಸು. ಆ್ಯಕ್ಚುಲಿ ಮಹಾತ್ಮ ಗಾಂಧೀಜಿಯವರ ಸ್ಟ್ಯಾಚು ಕೂಡ ಇಲ್ಲಿ ಇಟ್ಟವ್ರೆ. ನಮ್ಮ ಜಾಕಿ ನೋಡಿ ಇಲ್ಲಿ ನಿಂತವನೆ, ಹೋಗಿ ನೋಡೋಣ ಮೇಲ್ಗಡೆ ಏನಿದೆ ಅಂತ. ಸೆಪ್ಟೆಂಬರ್ ತಿಂಗಳಲ್ಲಿ ಬರಬೇಕು ಅಂದ್ಕೊಂಡ್ರೆ ನಾವು ಸೆಪ್ಟೆಂಬರ್ ತಿಂಗಳಲ್ಲಿ ಮತ್ತೆ ರೈಡ್ ಮಾಡ್ಲಿಕ್ಕೆ ಆಗಲ್ಲ. ಬಟ್ ಬಂದಿರ್ಬೇಕಾದ್ರೆ ನಾವು ನೋಡಿ ಅದನ್ನ ಏನಿದೆ ಅನ್ನೋದನ್ನ ತಿಳ್ಕೊಂಡು ಹೋಗೋಣ. ಮ್ಯಾಕ್ಸಿಮಮ್ ಈ ಕಡೆ ಹಿಲ್ಸ್ ಅನ್ನೋದು ಜಾಸ್ತಿ ಇರೋದ್ರಿಂದ ಸೆಪ್ಟೆಂಬರ್ ತಿಂಗಳಲ್ಲಿ ಎಲ್ಲರೂ ಹೇಳೋ ಥರ ನಾವು ಬಂದು ನೋಡಿದ್ರೆ ಒಂದು ಒಳ್ಳೆ ಅನುಭವ ಸಿಗ್ಬೋದು. ಇಲ್ಲೊಂದು ದೊಡ್ಡ ರೌಡಿ ಗ್ಯಾಂಗ್ ಕುಂತ್ ಕುಂತಿದೆ, ಇಂಟ್ರೋ ಮಾಡ್ಕೊಡ್ತೀನಿ ನೋಡಿ. ಹಾಯ್ ಜೋಸ್ತಾಸ್, ಹಾಯ್. ಇವ್ನು ನನ್ನ ಕೈಗೆ ಕಿತ್ಕೊಳ್ತಾವನೆ. ಆ್ಯಕ್ಚುಲಿ ಯಾರೋ ಬಾದಾಮ್ ಹಾಲು ಕೊಡ್ಸಿದ್ರು ಹುಡುಗರು, ಬಾದಾಮ್ ಹಾಲು ಮತ್ತು ಒಂದು ಹಾಫ್ ಲೀಟ್ರ್ ನೀರು ಕೊಡ್ಸಿದ್ರು. ಏಯ್ ಹೋಗಲೇ, ಸರಿ ಇಲ್ಲ, ಇವ್ರುಗಳ ಜೊತೆ ಸ್ವಲ್ಪ ಜೋಪಾನವಾಗಿರ್ಬೇಕು. ನೀವು ನೋಡ್ಬೋದು ಬಂಡೆಕಲ್ಲಲ್ಲಿ ಸ್ಟೆಪ್ಸ್ ಎಲ್ಲ ಮಾಡಿರ್ತಕ್ಕಂಥದ್ದನ್ನು. ನನಗಂತೂ ನೋಡಿ, ನಾನು ಬಂದು ರೋಡ್ ಅಲ್ಲಿ ಹೆಂಗಿದೆ ಹಿಲ್ ಸ್ಟೇಷನ್ನು, ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೀನಿ ಸಿಕ್ಕಾಪಟ್ಟೆ. ಅಲ್ಲೇ ಬರ್ದವ್ರು ನೋಡಿ, see in Sadur September month ಅಂತ ಬರ್ದವ್ರೆ. ನಾವು ಡಿಸೆಂಬರಲ್ಲಿ ಬಂದಿದ್ದೀವಿ. ಚೆನ್ನಾಗಿದೆ ವ್ಯೂ, ತೋರಿಸ್ತೀನಿ ನೋಡಿ. ಸ್ಪಾಟ್ ಮೇನ್ ವ್ಯೂ ಪಾಯಿಂಟ್ ಬಂದಿದ್ದೀವಿ, ನೀವು ನೋಡ್ಬೋದು ರೋಡು. ಆ್ಯಕ್ಚುಲಿ ನಮಗೆ ಬರ್ಬೇಕಾದ್ರೆ ಮೀಟ್ ಆದ್ರಲ್ಲ, ಮರಗಳು ಮೇಯ್ಸ್ಕೊಂಡು ಬರ್ತಿದ್ರಲ್ಲ ಹುಡುಗರು, ಕಿರ್ಚ್ಕೊಂತ ಹೋಗ್ತಾ ಇದ್ದಾರೆ. ಇದೇ ನೋಡಿ ಸಡೂರ್ ವ್ಯೂ ಪಾಯಿಂಟ್ನ ಫುಲ್ ವ್ಯೂವು ಚೆನ್ನಾಗಿದೆ. ಗ್ರೀನರಿ ಆಗಿತ್ತು ಅಂತಂದರೆ ಇನ್ನೂ ಚೆನ್ನಾಗಿರ್ತಿತ್ತು. ಮತ್ತು ಮಧ್ಯೆ ಯಾವುದೋ ಹಳ್ಳನ ಏನೋ ಹರಿತಾ ಇದೆ, ಅದು ಕೂಡ ನೋಡ್ಲಿಕ್ಕೆ ಚೆನ್ನಾಗಿದೆ. ಫಾಲ್ಸ್ ಅಂದ್ಕೊಳ್ತೀನಿ.
ಆ ಕಡೆ ಹೋಗ್ಬೋದೋ ಏನೋ ಗೊತ್ತಿಲ್ಲ, ಬಟ್ ನೋಡಿ ಬೆಟ್ಟ ಗುಡ್ಡ ಮತ್ತು ಇಲ್ಲಿನ ವಾತಾವರಣ ಹಚ್ಚ ಹಸಿರಿನಿಂದ ಕೂಡಿರ್ತಕ್ಕಂಥ ಒಂದು ಸೊಬಗು, ಇದನ್ನೆಲ್ಲ ಸವಿಯೋಕ್ಕೆ ಚೆನ್ನಾಗಿರುತ್ತೆ. ಸೆಪ್ಟೆಂಬರ್ ಮಂತಲ್ಲಿ ಬರಬೇಕು, ನೋಡೋಣ. ಇನ್ ಫ್ಯೂಚರಲ್ಲಿ ನಮಗೆ ಯೂಟ್ಯೂಬಲ್ಲಿ ಸಕ್ಸಸ್ ಸಿಕ್ಕಿ ಒಂದಷ್ಟು ಸಮಾಜ ಸೇವೆ ಮಾಡಬೇಕಾದ್ರೆ ಮತ್ತೆ ಈ ಕಡೆ ಬರಬೇಕಾದ್ರೆ ಬಂದು ನೋಡೋಣ. ಯಾಕೋ ಚೋಟು, ಯಾಕೆ ಏನೋ ನಿನ್ನ ಕತೆ? ದೊಡ್ಡವನೇ ಸುಮ್ಮನೆ ಕುಂತವನೇ, ನಿಂದೇನು ಕತೆ? ಎದುರು ಬೇಡ ಎದುರು ಬೇಡ ಬಿಡಿ, ಏನು ಮಾಡಲ್ಲ. ಸ್ಕೊಡಿ ಇವ್ರು ನೋಡಿ, ಒಂದು ಫ್ಯಾಮಿಲಿ, ಒಂದೇ ಫ್ಯಾಮಿಲಿ ಇರೋದು. ನಾನು ಮೇಲೊಬ್ಬನ ನೋಡಲೇ ಇಲ್ಲ. ಲೋ ಶಿಷ್ಯ, ಏನು ಮಾಡ್ತಿದ್ಯಾ ಅಲ್ಲಿ? ಹ್ಞೂ ಎತ್ಬಿಡು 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 ಎತ್ಬಿಡು, ನಿಮ್ಮ ಮಮ್ಮಿನ ಎತ್ಬಿಡು. ಸೊ ನೋಡಿ ಎಷ್ಟು ಟಿಪ್ಪರ್ಗಳು ಹೋಗ್ತಾ ಇದ್ದಾವೆ. ಯಾರೋ ನಮ್ಮ ಥರನೇ ಸೈಕ್ಲಿಸ್ಟ್ ಒಬ್ರು ಹೋಗ್ತಾ ಇದಾರೆ, ವ್ಯಾಪಾರ ಮಾಡೋರು ಅನ್ಕೊಳ್ತೀನಿ. ಗುಲ್ಫಿ, ನೂರ ಅರವತ್ತು ದಿನಲ್ಲಿ ಇದೇ ಫಸ್ಟ್ ಫೇಸ್ ಕ್ರಾಪ್ ಯೂಸ್ ಮಾಡ್ತಾ ಇರೋದು ನಾನು. ಅಷ್ಟು ಡಸ್ಟ್ ಇದೆ. ಮತ್ತೆ ಮೇಲೇನೋ ಕೆಲಸ ನಡೀತಾ ಇದೆ ಅನ್ಕೊಳ್ತೀನಿ, ಅದ್ರ ಮೇಲ್ಗಡೆ ಅಲ್ಲೆಲ್ಲ ವೆಹಿಕಲ್ ಹೋಗೋ ಓಡಾಡ್ತಾ ಇದೆ. ಜಾಸ್ತಿ ಮೈನಿಂಗೆ, ಮೈನಿಂಗ್ ಅಂದ್ರೆ ಕಲ್ಲು ಕಲ್ಲು ತಗೊಂಡೋಗೋದು, ಅದು ಬಿಟ್ರೆ ಮಣ್ಣು, ಇದೇ ಜಾಸ್ತಿ ಈ ಕಡೆ. ಅಗೇನ್ ಬಳ್ಳಾರಿ ಹೊಸಪೇಟೆ ಎರಡಕ್ಕೂ ಪಕ್ಕದಲ್ಲಿದ್ದೀನಿ. ಹೊಸಪೇಟೆಗೆ ಮೂವತ್ತೆರಡು ಕಿಲೋಮೀಟ್ರು, ಬಳ್ಳಾರಿಗೆ ಅರವತ್ತೆರಡು ಕಿಲೋಮೀಟ್ರು. ಮತ್ತೆ ಉತ್ತರ ಕರ್ನಾಟಕ ಎಂಟ್ರಿ ಕೊಟ್ಟಿರೋದು ತುಂಬಾನೇ ಖುಷಿ ಅನಿಸ್ತಿದೆ. ಬೇರೆಯವ್ರು ಮಿಸ್ ಮಾಡ್ಕೊಳ್ತಾರೆ ಇಲ್ವೋ, ನಾನ್ ತುಂಬಾ ಮಿಸ್ ಮಾಡ್ಕೊತಿದ್ದೆ ಈ ವಾತಾವರಣ. ವಾತಾವರಣ ಅನ್ನೋದ್ಕಿಂತ ಜನಗಳ ಪ್ರೀತಿ. ಮ್ಯಾಕ್ಸಿಮಮ್ ರಾಜಸ್ಥಾನ್ನ ಕೆಂಪುನ ಕೋಟೆ ಇದೆಯಲ್ಲ, ಹಂಗಿದೆ ಎಲ್ಲಾ ಕಡೆ ಇಲ್ಲಿ ನೋಡ್ಬೋದು ನೀವು. ನಾನ್ ವಿಡಿಯೋದಲ್ಲಿ ಕಾಣದೆ ಹಂಗ್ ಕಾಣುತ್ತೆ ಅನ್ಕೊಳ್ತೀನಿ. ಆಕ್ಚುಲಿ ಫುಲ್ಲು ಕೆಂಪಿದೆ ನೋಡಿ, ಅಷ್ಟು ಸಿಕ್ಕಾಪಟ್ಟೆ ಡಸ್ಟ್ ಇದೆ.
ಫೈನಲಿ ಸ್ಕೋರ್ ಸಂಡೂರು ಬಂದ್ಬಿಟ್ಟಿರೋ. ಟೈಮು ಕರೆಕ್ಟಾಗಿ ಇವಾಗ ಹನ್ನೊಂದು ಮುಕ್ಕಾಲಾಗಿದೆ ನೈಟು. ಆ್ಯಕ್ಚುಲಿ ಸಂಡೂರಿಗೆ ಬಂದು ನಾನು ಒಂದು ಒನ್ ಓ ಕ್ಲಾಕ್ಗೆ ಬಂದ್ಬಿಟ್ಟೆ ಮಧ್ಯಾಹ್ನ. ಮಧ್ಯಾಹ್ನ ಬಂದು ಮತ್ತು ಅಲ್ಲಿ ಟೀ ಕುಡಿಯೋಣ ಅಂತಂತ ಒಂದು ಶಾಪಲ್ಲಿ ಹೋಗಿ ಕುಂತ್ಕೊಂಡೆ. ಕುಂತ್ಕೊಂಡಾಗ ಮಾತಾಡಿಸಿ ಅಲ್ಲಿ ಮತ್ತೆ ಬಾಸ್ ಅವರ ಅಭಿಮಾನಿ ಬಳಗದಿಂದ ಒಬ್ಬರು ಕಾಂಟ್ಯಾಕ್ಟ್ ಮಾಡಿಕೊಟ್ರು. ಅಲ್ಲಿಂದ ಅರುಣ್ ಅಂತ ಒಬ್ಬ ಬ್ರದರ್ ಬಂದು ಏನು ಎತ್ಲು ಅಂತಂತ ಎಲ್ಲ ವಿಚಾರಣೆ ಮಾಡಿ ಪಕ್ಕದಲ್ಲಿರ್ತಕ್ಕಂಥ ಗೌರ್ಮೆಂಟ್ ಸ್ಕೂಲು ಮತ್ತು ಪ್ರೈವೇಟ್ ಸ್ಕೂಲು ಎರಡಕ್ಕೂ ಕರ್ಕೊಂಡೋಗಿ ನನ್ನದು ಏನು ಉದ್ದೇಶ ಇದೆಯೋ ಅದ್ರ ಬಗ್ಗೆ ಅವೇರ್ನೆಸ್ ಕೊಟ್ಟು ಹಿಂದ್ಗುಂಟೆ ಹೋಗಿ ಪ್ರೈವೇಟ್ ನರ್ಸರಿಯಲ್ಲಿ ಎರಡು ಗಿಡ ತಗೊಂಡು ಪ್ಲ್ಯಾಂಟೇಷನ್ ಎಲ್ಲ ಮಾಡಿ ಮತ್ತು ಆವಾಗಲೇ ಬಂದು ನಮಗೆ ರೂಮ್ ಮಾಡಿಕೊಟ್ರು. ಆ್ಯಕ್ಚುಲಿ ನೋಡ್ಬೋದು, ರೂಮ್ ಮಾತ್ರ ಅಲ್ಲ, ಬಾಸ್ ಅವ್ರದ್ದು ಒಂದು ಫೋಟೋ ಕೂಡ ಕೊಟ್ಟವ್ರೆ. ನೀವು ಮುಂದೆ ನಾವು ಹಿಂದೆ, ನಮಗೆ ಉಳಿದಿರುವುದು ನಿಮ್ಮ ಅರ್ಥಪೂರ್ಣ ಬದುಕಿನ ಆದರ್ಶ ಒಂದೇ, ಅಪ್ಪು ನೀವೆಂದು ಅಮರ ಅಂತಂತ ಒಂದು ಲೈನ್ಸ್ ಅಂತ ಕೊಟ್ಟವ್ರೆ. ತುಂಬಾ ಕ್ರೇಜ್ ಆಗಿದೆ, ತುಂಬಾ ಖುಷಿ ಅನ್ನಿಸ್ತು. ಲಾಸ್ಟ್ ಸೆವೆಂಟಿ ಡೇಸಿಂದ ಪ್ಲ್ಯಾಂಟೇಷನ್ ಮಾಡೋಕ್ಕಾಗದೆ ಮತ್ತು ಕೆಲವೊಂದು ಕಡೆ ಹರ್ಟ್ ಆಗೋ ಥರ ಮಾತಾಡಿ ಈ ಇದನ್ನು ಸ್ಕಿಪ್ ಮಾಡಿ ಮತ್ತೆ ಹೋಗ್ಬಿಡೋಣ ಅನ್ನೋ ಥರ ಎಲ್ಲ ಮೈಂಡು ನಾನು ನಿಮ್ಗೆ ಹೇಳ್ಕೊಂಡಿದ್ದೆ ಅಂದ್ಕೊಳ್ತೀನಿ. ಬಟ್ ಇವಾಗ ಪರವಾಗಿಲ್ಲ. ಬಟ್ ಲಾಸ್ಟಲ್ಲಿ ಏನೋ ಒಂದು ಗಟ್ಟಿ ನಿರ್ಧಾರ ತಗೊಂಡು ನಾನು ಮುಂದೆ ನನ್ನ ಪ್ರಯಾಣ ಅನ್ನೋದನ್ನು ಮುಂದುವರಿಸಿದಾಗ ತುಂಬಾ ಖುಷಿ ಆಗ್ತಿದೆ. ಮತ್ತು ಒಂದು ಎಪ್ಪತ್ತು ದಿನ ಆದಮೇಲೆ ನನಗೆ ಸಾಥ್ ಕೊಟ್ಟು ಸಪೋರ್ಟ್ ಮಾಡಿ ಪ್ಲ್ಯಾಂಟೇಷನ್ ಮಾಡಿಸಿದ್ದು ಒಂದು ತುಂಬ ಪಾಸಿಟಿವ್ ಅನ್ನೋದನ್ನು ಕ್ರಿಯೇಟ್ ಮಾಡ್ತು ನನ್ನಲ್ಲಿ. ಸೊ ಹಾಗೆ ನಾನು ಹೋಗ್ಬೇಕಾದ್ರೆ ಸ್ಕೂಲ್ ಕಾಲೇಜ್ ಎಲ್ಲ ಕಡೆ ಬಂದು ಸ್ಟೂಡೆಂಟ್ಸ್ ಕೂಡ ಒಳ್ಳೆ ರೀತಿ ನಾನು ಏನು ಹೇಳ್ತೀನೋ ಅದನ್ನು ಲಾಲ್ಸಿಕೆಯಲ್ಲಿ ರೆಸ್ಪಾನ್ಸ್ ಅನ್ನೋದನ್ನ ಮಾಡ್ತಾಯಿದ್ದಾರೆ. ಎನಿವೇಸ್ ಕೂಡ ನಾನು ಆ್ಯಕ್ಚುಲಿ ಮಧ್ಯೆ ಪ್ಲ್ಯಾಂಟೇಷನ್ ಮಾಡೋದು ಮತ್ತು ಇನ್ನಿತರ ವಿಷಯಗಳನ್ನೆಲ್ಲ ವೀಡಿಯೋ ಮಾಡೋಣ ಅನ್ಕೊಂಡೆ. ಮತ್ತು ಹಾಗೆ ಇವಾಗ ಧಾಬಕ್ಕೆ ಕರ್ಕೊಂಡೋಗಿದ್ರು ಊಟ ಮಾಡಲಿಕ್ಕೆ. ಊಟ ಮಾಡಿಕೊಂಡು ಒಂದಷ್ಟು ವಿಚಾರ ತುಂಬ ದಿನಗಳ ಕಳೆದು ಫ್ರೆಂಡ್ಸ್ ಜೊತೆ ಕುಂತ್ಕೊಂಡು ಒಂದು ಮಾತುಕತೆ ಮುಂದುವರ್ಸ್ಕೊಂಡು ಫನ್ ಎಲ್ಲ ಮಾಡಿಕೊಂಡು ಊಟ ಮಾಡ್ಕೊಂಡು. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ, ಅರುಣ್ ಬ್ರದರು ಮತ್ತು ಇನ್ನೊಬ್ಬರಿದ್ದರು ನಾಜೀರ್ ಅಂತ, ಅವರಿಬ್ಬರನ್ನ ನೋಡಿದಾಗ ನನಗೆ ಹಳೆಯ ಒಂದು ನೆನಪೊಂದು ಬಂತು. ಏನಂದರೆ ನನ್ನ ಕ್ಲೋಸ್ ಫ್ರೆಂಡ್ಸ್ ಇಬ್ಬರು ಡೆತ್ ಆಗಿಬಿಟ್ಟಿದ್ರು, ಕೃಷ್ಣ ಮತ್ತು ಹರಿಪ್ರಸಾದ್ ಅಂತ. ಸೊ ಅವರಿಬ್ಬರನ್ನ ಕೆಲವೊಂದು ಕ್ಷಣಗಳಲ್ಲಿ ನಾನು ನೆನಪು ಮಾಡಿಕೊಂಡೆ, ತುಂಬಾ ಫೀಲ್ ಆಗ್ತು. ಹಾಗೆ ಒಂದು ಅನ್ಫರ್ಗೆಟಬಲ್ ಮೆಮೊರಿ ಅನ್ನೋದನ್ನು ಮತ್ತೆ ನೆನಪು ಮಾಡಿಕೊಟ್ರು. ಯಾವ ರೀತಿ thanks ಹೇಳ್ಬೇಕು ಅಂತ ಗೊತ್ತಾಗಿಲ್ಲ. ಹಾಗಾಗಿ ನಾನು ಅಲ್ಲಿ ವಿಡಿಯೋ ಮಾಡಲಿಕ್ಕೋ ಬೇರೆ ಯಾವ್ದಕ್ಕೂ ಟೈಮ್ ಸ್ಪೆಂಡ್ ಮಾಡಲಿಲ್ಲ. ಜಸ್ಟ್ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಒಂದಷ್ಟು ವಿಷಯಗಳನ್ನ ಶೇರ್ ಮಾಡಿಕೊಂಡು ಜಸ್ಟ್ ಇವಾಗ ಬಂದು ರೂಮಿಗೆ ಸೇರಿದ್ದೀನಿ. ಎನಿವೇಸ್ ಕೊಡ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಸಂಡೂರು ಮೈನಿಂಗ್ಗೆ ಎ ಒನ್ನು. ಮೈನಿಂಗ್ ಅಂದರೆ ಲೀಗಲಾಗಿ ನಡೀತಾ ಇರ್ತಕ್ಕಂಥದ್ದು. ಮಣ್ಣು ಮತ್ತು ಕಲ್ಲಿನಿಂದ ಕಬ್ಬಿಣದ ಅದಿರುಗಳನ್ನ ತೆಗಿತಕ್ಕಂಥ ಕೆಲಸ ಇಲ್ಲಿ ಯಥೇಚ್ಛಿನ ರೀತಿಯಲ್ಲಿ ನಡೀತಾ ಇದೆ. ಸೊ ಒಂದಷ್ಟು ಮಾಹಿತಿನ ನಿಮಗೆ ತಿಳಿಸೋ ತಿಳಿಸ್ಕೊಡೋ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ. ಹಾಗೆ ಸೇವ್ ನೇಚರ್ ಸೇವ್ ಅರ್ತ್ ಅನ್ನೋ ಪ್ರಾಜೆಕ್ಟ್ನ ಆದ ಮಟ್ಟಿಗೆ ಎಲ್ರಿಗೂ ಸೇರಿಸೋ ಒಂದು ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀನಿ. ಎನಿವೇಸ್ ಕೊಡ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮರೀದೆ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಎಲ್ಲರೂ ಸೇಫಾಗಿ ಖುಷಿ ಖುಷಿಯಾಗಿರಿ. ಜೈ ಕರ್ನಾಟಕ. ಮತ್ತೆ.